ನಮಸ್ಕಾರಗಳು ಎಲ್ಲ ವಿಜ್ಞಾನಾಸಕ್ತ ಶಿಕ್ಷಕ ಶಿಕ್ಷಕಿಯ ಸಹೋದರ ಸಹೋದರಿಯರಿಗೆ. ಇವತ್ತಿನ ದಿನ ತಾವೇನಾದರೂ ಬಿಜಾಪುರದಲ್ಲಿರ್ತಕ್ಕಂಥ ಅಗಸ್ತ್ಯ ಫೌಂಡೇಶನ್ ವತಿಯಿಂದ ನಡೀತಕ್ಕಂತಹ ವಿಜ್ಞಾನ ಚಟುವಟಿಕಾ ಕೇಂದ್ರ ವಿಜಯಪುರ ಇಲ್ಲಿ ತಾವು ಭೇಟಿ ಕೊಟ್ಟಿಲ್ಲ ಅಂದರೆ ದಯವಿಟ್ಟು ಒಮ್ಮೆ ಭೇಟಿ ಕೊಡಿ. ಇದು ವಿಜ್ಞಾನ ಚಟುವಟಿಕಾ ಕೇಂದ್ರ ಸದಾ ಕ್ರಿಯಾಶೀಲರಾಗಿರ್ತಕ್ಕಂತಹ ವಿಜ್ಞಾನ ಆಸಕ್ತರು ಮಾಡಿರ್ತಕ್ಕಂತಹ ಸುಮಾರು ಚಟುವಟಿಕೆಗಳನ್ನು ತಾವಿಲ್ಲಿ ನೋಡಬಹುದು. ನಾವು ಇಲ್ಲಿಗೆ ಭೇಟಿ ನೀಡಿದಾಗ ಕೆಲವೊಂದಿಷ್ಟು ಆ್ಯಕ್ಟಿವಿಟಿಗಳನ್ನು ಇಲ್ಲಿ ಮಾಡಿ ಹಾಕಿದ್ದಾರೆ. ಆ ಆ್ಯಕ್ಟಿವಿಟಿಗಳನ್ನು ತಾವು ಗಮನಿಸ್ತಾ ಹೋದಾಗ ತಾವು ನೋಡ್ಬೋದು. ಇಲ್ಲಿ ಒಂದನೇದು ಗಾತ್ರದ ಗಣಿತ ಅಂತ, ವಾಲ್ಯೂಮ್ ಅದ್ರ ಬಗ್ಗೆ ನೋಡಿ. ಇಲ್ಲಿ ಒಂದು ಆ್ಯಕ್ಟಿವಿಟಿ, ಸರಳವಾದಂಥ ಒಂದು ವ್ಯಕ್ತಿ ಇಟ್ಟಿದೆ. ಇಲ್ಲಿ ಕೆಲವೊಂದಿಷ್ಟು ಮಟೀರಿಯಲ್ಗಳನ್ನು ಜೋಡಿಸಿರ್ತಾರೆ, ಅಲ್ಲಿ ತಾವು ನೋಡ್ಬೋದು. ಜೊತೆಗೆ ಸುಮಾರು ಆ್ಯಕ್ಟಿವಿಟಿ ಇದ್ದಾವೆ. ಇಲ್ಲಿ ಇಂಟರ್ ಆ್ಯಕ್ಟಿವಿಟಿ ಮಿರರ್ ಅಂತಿದೆ, ಇಂಟರ್ ಆ್ಯಕ್ಟಿವ್ ಮಿರರ್ ಅಂತಿದೆ. ಸುಮಾರು ತಾವು ನೋಡ್ತಾ ಹೋಗ್ಬೋದು. ತಮ್ಮ ಒಂದು ಇಮೇಜನ್ನು ನೋಡ್ತಾ ಇದ್ದೀರಾ. ಹಾಗೆ ಮುಂದೆ ಬಂದಾಗ ಸಮರಸ ರೇಖಾನಕ್ಷೆ ಅಂತ, ಹಾರ್ಮೋನೋಗ್ರಾಫ್ ಅಂತೇಳಿ ಇಲ್ಲಿ ಒಂಥರ ಅದರ ಬಗ್ಗೆ ಡೀಟೇಲ್ಸ್ಗಳನ್ನು ಕೊಟ್ಟಿರ್ತಾರೆ. ತಾವು ಓದಿದ್ರೆ ಸಾಕು, ಎಲ್ಲವೂ ತಮಗೆ ತಿಳಿಯುತ್ತದೆ. ಸರಳವಾದ ಭಾಷೆಯಲ್ಲಿ ಎಲ್ಲರಿಗೂ ತಿಳಿಯುವ ಹಾಗೆ ಒಂದು ಚಟುವಟಿಕೆಗಳನ್ನು ಮಾಡಿದ್ದಾರೆ. ತಮ್ಮ ಶಾಲೆಯ ಮಕ್ಕಳನ್ನು ಕರೆದುಕೊಂಡು ಬಂದು ಈ ಒಂದು ಅಗಸ್ತ್ಯ ಫೌಂಡೇಶನ್ ವತಿಯಿಂದ ಇರ್ತಕ್ಕಂಥ ವಿಜ್ಞಾನ ಚಟುವಟಿಕಾ ಕೇಂದ್ರಕ್ಕೆ ಭೇಟಿ ನೀಡಿದಲ್ಲಿ ಸಾರ್ಥಕವಾಗಬಹುದು. ನೋಡಿ, ಇಲ್ಲಿ ಒಂದು ಮಿರರ್ ಇದೆ. ತಮ್ಮ ಇಮೇಜನ್ನು ಮೂರು ಆಯಾಮಗಳಲ್ಲಿ ಕಾಣ್ಬೋದು ನಾವು. ತಮಗೆ ಗೊತ್ತಿರುವ ಒಂದು ಚಟುವಟಿಕೆ ಇದು. ನಿಮ್ಮ ಲ್ಯಾಬ್ನಲ್ಲಿ ಕೂಡ ಈ ಸಮತಲ ದರ್ಪಣಗಳನ್ನು ಅಳವಡಿಸಿ ಬಿಂಬಗಳನ್ನು ರಚನೆ ಮಾಡಬಹುದು ಅಂತಕ್ಕಂಥದ್ದು ಇಲ್ಲಿ ಕಾಣುತ್ತೆ. ಹಾಗೆ ನೆಕ್ಸ್ಟ್ ನೋಡೋಣ, ಇದರಂದೇ ಕಂಟಿನ್ಯೂ ಹೇಗಿದೆ ಅಂಥೇಳಿ. ಸುಮಾರು ಇದ್ದಾವೆ, ಆದರೆ ಕೆಲವೊಂದಿಷ್ಟು ಮಾತ್ರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ತಮಗೆ ಏನಾದರೂ ಒಂದು ಅವಕಾಶ ಸಿಕ್ಕರೆ ತಪ್ಪದೇ ಈ ಒಂದು ವಿಜ್ಞಾನ ಕೇಂದ್ರಕ್ಕೆ ಬನ್ನಿ, ತಮ್ಮೊಂದಿಗೆ ತಮ್ಮ ಮಕ್ಕಳನ್ನು ಕರೆದುಕೊಂಡು ಬನ್ನಿ. ಇನ್ನೂ ಹೆಚ್ಚು ಅನುಕೂಲಕರವಾಗಬಹುದು ಅಂತ ನನ್ನ ಅನಿಸಿಕೆ.
ವಿಜ್ಞಾನ ಶಿಕ್ಷಕರಾದವರು ಪ್ರತಿಯೊಬ್ಬರು ಈ ಕೇಂದ್ರಕ್ಕೆ ಬಂದೇ ಬಂದಿರ್ತೀರ. ನೋಡಿರ್ತಕ್ಕಂಥದ್ದನ್ನು ತಮ್ಮ ಮಕ್ಕಳು ಸದುಪಯೋಗ ಮಾಡಿಕೊಳ್ಳಲಿ ಅಂತಕ್ಕಂಥ ಒಂದು ಆಶಯದೊಂದಿಗೆ ಇಲ್ಲಿರುವ ಸುಮಾರು ನೋಡಿ ಎರಡನೇದು ಇಂಟರ್ಯಾಕ್ಟಿವ್ ಮಿರರ್ 2 ಇದು. ಇಲ್ಲಿ ಒಂದು ಇಮೇಜನ್ನು ತಾವು ಕಾಣ್ತಾ ಇದ್ದೀರ. ಇದ್ರ ಬಗ್ಗೆ ಡೀಟೇಲ್ಸ್ ಇದೆ. ಪ್ರತಿಕ್ರಿಯೆ ಕನ್ನಡಿ ಅಂತ 2, ಪ್ರತಿಕ್ರಿಯೆ ಕನ್ನಡಿ, ಇದ್ರ ಬಗ್ಗೆ ಡೀಟೇಲ್ಸ್ಗಳನ್ನು ಬರೆದಿರ್ತಕ್ಕಂಥದ್ದು ತಾವು ಕಾಣ್ತಾ ಇದ್ದೀರ. ಹೇಗೆ ಒಂದು ಪ್ರತಿಕ್ರಿಯೆ ಕನ್ನಡಿ ಆಗುತ್ತೆ. ಇನ್ನು ಬರ್ನೋಲಿ ತತ್ವ ಅಂತ ಬರುತ್ತೆ. ಈ ಬರ್ನೋಲಿ ತತ್ವ ಬಗ್ಗೆ ತಾವು ನೋಡ್ತಾ ಇದ್ದೀರಾ. Switch the power to start the blower. Place the plastic ball in the air stream. Observe the ball floating in N3 Medar. Try to shift its position to the left of right. You see the ball coming to the center. ಇಲ್ಲಿ ಸ್ವಿಚ್ ಆನ್ ಮಾಡಿ ಹಾಕಬೇಕು. ಆವಾಗ ಈ ಬಾಲ್ ಏನಾಗುತ್ತೆ ಅಂತಕ್ಕಂಥದ್ದು ಕೂಡ ತಮಗೆ ಗೊತ್ತಿರುವಂಥದ್ದು. ಇನ್ನು ವ್ಯಾಕ್ಯೂಮ್ ಥ್ರೂ ಏರ್ ಫ್ಲೋ ಅಂತ, ವ್ಯಾಕ್ಯೂಮ್ ಥ್ರೂ ಏರ್ ಫ್ಲೋ. ಇಲ್ಲಿ ಸುಮಾರು ಥರ್ಮೋಕೋಲ್ ಬಾಲ್ಸ್ಗಳಿವೆ. ಇಲ್ಲಿ ಕೂಡ ಸೇಮ್ ಪೊಸಿಷನ್. ಯಾವಾಗಲೂ ಒಂದು ಕರೆಂಟ್ ಆನ್ ಮಾಡಿದರೆ ಈ ಬಾಲ್ಸ್ ಏನಾಗ್ತವೆ ಅಂತಕ್ಕಂಥ ಕೂಡ ತಾವು ನೋಡ್ಬೋದು. ಇಲ್ಲಿ ಕರೆಂಟ್ ಸಪ್ಲೈ ಇಲ್ಲದ ಕಾರಣ ನಾನು ತೋರಿಸ್ತಾ ಇಲ್ಲ. ಭೀಮ್ಶಾ ಚೇರ್ ಅಂತೇಳಿ ಇಲ್ಲೊಂದು ಸ್ವಲ್ಪ ನೇಲುಗಳನ್ನು ಹಾಕಿದ್ದಾರೆ. ಊರಾಗ ಸ್ವಾಮೀಜಿಗಳು ಕೂಡ ಮೇಲ್ಮೇಲೆ ನಿಂತಿದ್ದಾರಲ್ಲ, ಆ ಒಂದು ತತ್ವದಡಿಯಲ್ಲಿ ಮಾಡಿರ್ತಕ್ಕಂಥದ್ದು. ಇಲ್ಲಿ ಕೂಡ ಸೂಜಿ ಬಿಂಬಗ್ರಾಹ ಅಂತ ಒಳ್ಳೆಯ ಮಾಡೆಲ್. ಮುಂದಿಂದು ಇಮೇಜನ್ನು ನಾವು ಇಲ್ಲಿ ಕಾಣ್ತಾ ಇದ್ದೀವಿ. ಮೊಬೈಲ್ನಲ್ಲಿ ಜೂಮ್ ಮಾಡಿದಾಗ ಒಂದು ಇಮೇಜನ್ನು ನಾವು ನೋಡ್ತಾ ಇದ್ದೀವಿ. ಇನ್ನು ಟ್ಯಾಂಗ್ರಾಮ್ ಅಂತೇಳಿ, 10 ಗ್ರಾಮ್ ಮ್ಯಾಥಮೆಟಿಕ್ಸ್ ಸಂಬಂಧಪಟ್ಟ ಹಾಗೆ ಸುಮಾರು ಒಂದು ಆ್ಯಕ್ಟಿವಿಟಿಗಳನ್ನು ವಿದ್ಯಾರ್ಥಿಗಳಿಂದ ಅಥವಾ ಶಿಕ್ಷಕರಿಂದ ಮಾಡಿಸಿ ಇಲ್ಲಿ ಹಾಕಿರ್ತಕ್ಕಂಥದ್ದು. ಇಲ್ಲಿ ಮೇಲೆ ಕಾಣ್ತಕ್ಕಂಥ 3 ಕ್ಲಾಕ್ಗಳನ್ನು ತಾವು ಅಬ್ಸರ್ವ್ ಮಾಡಿ. ಇಲ್ಲಿ 3 ಅಮೇರಿಕಾ ದೇಶದ್ದು ಟೈಮ್ ನೋಡಿ ಎಷ್ಟಿದೆ, ಹಾಗೆ ಇಂಗ್ಲೆಂಡ್ದು ನೋಡಿ ಟೈಮ್ ಎಷ್ಟಿದೆ, ಇಂಡಿಯಾದ ನೋಡಿ. ಈ 3 ಟೈಮ್ಗಳನ್ನು ಕಂಪೇರ್ ಮಾಡಿದಾಗ ನಮ್ಮ ಇಂಡಿಯಾದಾಗ 8 ಆಗಿದ್ರೆ ಅಲ್ಲಿ ಎಷ್ಟು ಅಂತಕ್ಕಂಥ ತಾವು ನೋಡ್ಬೋದು. ನೆಕ್ಸ್ಟ್ ಬರ್ತಕ್ಕಂಥದ್ದು ಕೋಆರ್ಡಿನೇಷನ್ ಸೆಂಟರ್ ಅಂತೇಳಿ. ಇಲ್ಲಿ ಕೂಡ ತಾವು ನೋಡ್ತಾ ಇದ್ದೀರ. ಇಲ್ಲಿ ತಾವು ಓದ್ತಾ ಇದ್ರಿ. ಓದಿದ ಮೇಲೆ ಈ ಒಂದು ಪ್ರಯೋಗವನ್ನು ತಾವು ಮಾಡಿದರೆ ಅದರ ಒಂದು ಅರ್ಥ ಕಂಪ್ಲೀಟ್ ಅರ್ಥ ಆಗುತ್ತೆ. ಇನ್ನು ಡಿಸ್ಅಪಿಯರಿಂಗ್ ಗ್ಲಾಸ್ ರಾಡ್ ಅಂತ, ಡಿಸ್ಅಪಿಯರಿಂಗ್ ಗ್ಲಾಸ್ ರಾಡ್ ಅದ್ರ ಬಗ್ಗೆಯೂ ಕೂಡ ತಾವು ನೋಡ್ಬೋದು. ಇಲ್ಲಿ ವಿವರಣೆಯನ್ನು ಈಗ ನೋಡಿದರೆ ಗೊತ್ತಾಗುತ್ತೆ ಇಲ್ಲಿ disappearing glass rods.
You see there are two rods hanging, both are of different length.
Right.
Insert them in such a way that they are half submerged.
ಓದಿ ನೋಡ್ತಾ ಹೋಗಿ.
You see one rod vanishes while other is visible.
ಗೊತ್ತಾಗುತ್ತೆ.
Why? What happens when the two media are of the same refractive indices? See here. ಮಾಯವಾಗುವ ಕಂಬಿಗಳು ಅಂದರೆ ಡಿಸಪಿಯರಿಂಗ್ ಗ್ಲಾಸ್ ರಾಡ್ಸ್.
ಮಾಯವಾಗುವ ಕಂಬಿಗಳು ಅಂತ.
You can see ಬೋರೋಸಿಲ್ ಗಾಜಿನ ಕಂಬಿಗಳು ಮತ್ತು ಚಕಮಕಿ ಗಾಜಿನ ಕಂಬಿಗಳು ಎಣ್ಣೆಯಲ್ಲಿ ಹೋದವು.
ಇದ್ರ ಬಗ್ಗೆನೂ ಕೂಡ ನಾವು ಓದ್ತಾ ಹೋದಾಗ ಸುಮಾರು ಇಂತಹ ಆಕ್ಟಿವಿಟಿಗಳನ್ನು ನಾವು ಕಾಣ್ತಾ ಇದ್ದೀವಿ.
ಹೊತ್ತು ಗುಂಡಿಯನ್ನು ತಿರುಗಿಸಿದಾಗ ಬೋರೋಸಿಲ್ ಗಾಜಿನ ಕಂಬಿಯು ಎಣ್ಣೆಯಲ್ಲಿ ಚಕಮಕಿ ಗಾಜಿನ ಕಂಬಿಗಳು ಸ್ಪಷ್ಟವಾಗಿ ಕಾಣಿಸ್ತವೆ.
ಇದ್ರ ಬಗ್ಗೆ ಡೀಟೇಲ್ಸ್ ನೋಡಿ.
ಕಾರಣ ಏನಂತಂದರೆ ಎಣ್ಣೆಯ ಮತ್ತು ಬೋರೋಸಿಲ್ನ ವಕ್ರೀಭವನ ಸೂಚಿಯು 1.4 ಆಗಿದೆ. ಆದ್ದರಿಂದ ಬೋರೋಸಿಲ್ ಕಂಬಿಗಳು ಕಾಣುವುದಿಲ್ಲ. ಚಕಮಕಿ ಗಾಜಿನ ವಕ್ರೀಭವನ ಸೂಚಿಯು 1.5 ಆಗಿದ್ದು ಎಣ್ಣೆಯ ಸೂಚಿಯು 1.4 ಆಗಿದ್ದರಿಂದ ಈ ಕಂಬಿಗಳು ಬೆಳಕಿನ ಪ್ರತಿಬಿಂಬದ ಕಾರಣದಿಂದ ಕಾಣಿಸುತ್ತವೆ.
ಬೋರೋಸಿಲ್ ಗ್ಲಾಸ್ ಅವುಗಳ ಸೂಚ್ಯಾಂಕಗಳು ಒಂದೇ ಇದ್ದಾಗ ಏನಾಗುತ್ತೆ, ಬೇರೆ ಬೇರೆ ಇದ್ದಾಗ ಏನಾಗುತ್ತೆ ಅಂತಕ್ಕಂಥದ್ದನ್ನು ಇಲ್ಲಿ
ಸುಮಾರು ಉದಾಹರಣೆಗಳನ್ನು ತಾವು ಕಾಣ್ತಾ ಇದ್ದಾರೆ. ಗಾಳಿ, ನೀರು, ಪ್ಲಾಸ್ಟಿಕ್, ಗಾಜು, ಮಾಣಿಕ್ಯ, ವಜ್ರ ಅವುಗಳ ವಕ್ರೀಭವನ ಸೂಚ್ಯಾಂಕವನ್ನು ನೋಡಿ 1.00, 1.33, 1.40, 1.60, 1.60,
ಧನ್ಯವಾದಗಳು. ಒಮ್ಮೆ ಭೇಟಿ ನೀಡಿ.